ಒಂದು ಊರಿನಲ್ಲಿ ಗೀತಾ ಅವಳ ಮಗ ರಮೇಶ ಮತ್ತು ಮಗಳು ಸುಮಿತ್ರಾ ಮತ್ತು ಗಂಡ ಸುರೇಶನ ಜೊತೆ ವಾಸಿಸುತ್ತಿದ್ದಳು. ಗೀತಾಳಿಗೆ ಅವಳ ಮಗನನ್ನು ಅವಳ ಸ್ನೇಹಿತೆಯ ಮಗಳಿಗೆ ಕೊಟ್ಟು ಮದುವೆ ಮಾಡಿಸಬೇಕೆಂದು ತುಂಬಾ ಆಸೆ ಇರುತ್ತದೆ. ಆದರೆ ಅವಳ ಮಗ ರಮೇಶನಿಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇರುವುದಿಲ್ಲ. ಒಂದು ದಿನ ಗೀತಾ ಅವಳ ಮಗನನ್ನು ಕರೆದು ಹೀಗೆ ಹೇಳುತ್ತಾಳೆ.
ನೋಡು ರಮೇಶ, ನನಗೆ ಗೊತ್ತಿಲ್ಲ, ನೀನು ನನ್ನ ಸ್ನೇಹಿತೆಯ ಮಗಳನ್ನೇ ಮದುವೆ ಆಗಬೇಕು. ಅವರಿಗೆ ಆಸ್ತಿ ಪಾಸ್ತಿಯು ತುಂಬ ಚೆನ್ನಾಗಿ ಇದೆ ಮತ್ತು ಅವಳು ನನ್ನ ಬಾಲ್ಯ ಸ್ನೇಹಿತೆಯಾಗಿದ್ದಾಳೆ. ಆದ್ದರಿಂದ ನಿಮ್ಮಿಬ್ಬರ ಮದುವೆಯನ್ನು ನಾನು ಆದಷ್ಟು ಬೇಗ ಮಾಡುತ್ತೇನೆ.
ಅರೆ, ಏನಂತ ಮಾತಾಡ್ತಾ ಇದ್ದೀಯಮ್ಮ? ನಾನು ನಗರದಲ್ಲಿರುವ ವಿದ್ಯಾವಂತ ಹುಡುಗ. ನಾನು ಹೋಗಿ ಹೋಗಿ ಹಳ್ಳಿ ಹುಡುಗಿನ ಮದುವೆ ಆಗಬೇಕಾ? ಅದಲ್ಲದೆ ಆ ಹುಡುಗಿ ತುಂಬಾನೇ ಕುಳ್ಳಗೆ ಇದ್ದಾಳೆ. ನಾನು ಹೇಗೆ ಮದುವೆ ಆಗಲಿ?
ರೀ ನೋಡ್ರಿ, ನಿಮ್ಮ ಮಗ ಏನು ಹೇಳುತ್ತಿದ್ದಾನೆಂದು. ನಾನು ಮಾತ್ರ ಅವನ ಮಾತು ಕೇಳುವುದಿಲ್ಲ. ಅವನು ನನ್ನ ಸ್ನೇಹಿತೆಯ ಮಗಳನ್ನೇ ಮದುವೆ ಆಗಬೇಕು, ಇಲ್ಲದಿದ್ದರೆ ನಾನು ಸತ್ತು ಹೋಗುತ್ತೇನೆ.
ಮರುದಿನವೇ ಕುಟುಂಬ ಸಮೇತ ಎಲ್ಲರೂ ಹೋಗಿ ಗೀತಾಳ ಸ್ನೇಹಿತೆಯ ಮಗಳಿಗೆ ರಮೇಶನ ಜೊತೆ ಮದುವೆ ಮಾಡಿಸಿಕೊಂಡು ಮನೆಗೆ ಕರೆತರುತ್ತಾರೆ. ಇತ್ತ ರಮೇಶನು ತನ್ನ ಕೋಣೆಗೆ ಹೋಗಿ ತನ್ನಷ್ಟಕ್ಕೆ ಬೈಯಲು ಶುರು ಮಾಡುತ್ತಾನೆ.
ಅರೆ, ನಾನು ಅಂದುಕೊಂಡಿದ್ದೆ ಉದ್ದನೆಯ ಸುಂದರವಾದ ಹುಡುಗಿನ ಮದುವೆ ಆಗ್ಬೇಕಂತ. ಆದ್ರೆ ಈ ಕುಳ್ಳಿ ಹುಡುಗಿನ ಮದುವೆಯಾಗಿ ನನ್ನ ಜೀವನವೇ ನಾಶವಾಗಿದೆ.
ಆಗಲೇ ರಮೇಶನ ಸಹೋದರಿ ಅತ್ತಿಗೆಯಾದ ಸೀತಾಳನ್ನು ಕರೆದುಕೊಂಡು ಅಣ್ಣನ ರೂಮಿಗೆ ಬರುತ್ತಾಳೆ ಮತ್ತು ಹೇಳುತ್ತಾಳೆ.
ನೋಡಿ ಅತ್ತಿಗೆ, ಇನ್ನು ಮುಂದೆ ಇದೇ ನಿಮ್ಮ ಕೋಣೆ. ಮತ್ತು ಅಣ್ಣ, ಇಲ್ಲಿ ಕೇಳು, ಅತ್ತಿಗೆಗೆ ತೊಂದರೆ ಕೊಡಬೇಡ.
ಹೀಗೆ ನಗುತ್ತಾ ಅವಳು ಹೊರಗೆ ಹೋಗುತ್ತಲೇ ಮರುದಿನ ಬೆಳಿಗ್ಗೆ ಆ ಹೊಸ ಸೊಸೆ ಎದ್ದು ಅಡುಗೆ ಮನೆಗೆ ಬರುತ್ತಾಳೆ ಮತ್ತು ಪಾಯಸ ಮಾಡಲು ಸಕ್ಕರೆ ಡಬ್ಬ ಹುಡುಕುತ್ತಾಳೆ. ಆಗ ಅದು ಅವಳಿಗೆ ಸ್ವಲ್ಪ ಎತ್ತರದಲ್ಲಿ ಕಾಣುತ್ತದೆ. ಅವಳು ಕುಳ್ಳಗೆ ಇದ್ದ ಕಾರಣ ಡಬ್ಬ ಎಟಕುವುದಿಲ್ಲ. ನಂತರ ಅವಳ ಕೈ ಡಬ್ಬಕ್ಕೆ ತಾಗಿ ಹಿಂದಕ್ಕೆ ಹೋಗಿ ಅದು ರಮೇಶನ ಮೇಲೆ ಬೀಳುತ್ತದೆ. ಆಗ ಅವನು ಸರಿಯಾಗಿ ಬೈಯಲು ಶುರು ಮಾಡುತ್ತಾನೆ.
ಅರೆ, ನಿನ್ನಿಂದ ಒಂದು ಸಕ್ಕರೆ ಡಬ್ಬವನ್ನು ತೆಗೆಯಲು ಸಾಧ್ಯ ಇಲ್ವಾ? ಛೇ, ನಿನ್ನನ್ನು ಮದುವೆಯಾಗಿ ನನ್ನ ಜೀವನವೇ ಹಾಳಾಯಿತು. ಬೇಗ ಆ ಡಬ್ಬವನ್ನು ತೆಗೆದು ಮೇಲೆ ಇಟ್ಟುಬಿಡು.
ಎಂದು ಸರಿಯಾಗಿ ಬೈದು ಅಲ್ಲಿಂದ ಹೋಗುತ್ತಾನೆ. ಮರುದಿನ ಬೆಳಿಗ್ಗೆ ಸೀತಾ ರಮೇಶನಿಗೆ ಆಫೀಸಿಗೆ ಹೋಗಲು ಅವನ ಬಟ್ಟೆಯನ್ನು ತೆಗೆಯಲು ಹೋಗುತ್ತಾಳೆ. ಆದರೆ ಅವಳಿಗೆ ಬಟ್ಟೆ ಎಟಕುವುದಿಲ್ಲ. ಇತ್ತ ರಮೇಶನು ಬಟ್ಟೆ ತಾ ಎಂದು ಕೇಳುತ್ತಿರುತ್ತಾನೆ. ಆಗ ಅವಳು ರಮೇಶನ ಬಳಿ ಬಂದು ಹೇಳುತ್ತಾಳೆ. ರೀ, ನನಗೆ ಬಟ್ಟೆ ಎಟಕುತ್ತಿಲ್ಲ, ನೀವು ಹೋಗಿ ಬಟ್ಟೆ ತೆಗೆಯುತ್ತೀರಾ?
ಆ ಕೆಲಸ ನನ್ನದಲ್ಲ, ನನಗೆ ತುಂಬಾನೇ ಲೇಟ್ ಆಗಿದೆ. ನೀನೇ ಹೋಗಿ ಬಟ್ಟೆ ತೆಗೆದುಕೊಂಡು ತಾ.
ಆಗ ಸೀತಾ ವಾಪಸ್ ಹೋಗಿ ಬಟ್ಟೆ ತೆಗೆಯಲು ಪ್ರಯತ್ನ ಪಡುತ್ತಾಳೆ. ಆಗ ಎಲ್ಲ ಬಟ್ಟೆಗಳು ಕೆಳಕ್ಕೆ ಬೀಳುತ್ತವೆ. ಆಗಲೇ ಅವಳ ಅತ್ತೆ ಗೀತಾ ಅಲ್ಲಿಗೆ ಬರುತ್ತಾಳೆ ಮತ್ತು ಹೇಳುತ್ತಾಳೆ,
ರಮೇಶ, ಯಾಕೆ ನನ್ನ ಸೊಸೆಗೆ ಯಾವಾಗಲೂ ಬೈಯುತ್ತಿರುತ್ತೀಯಾ? ಇದೇ ಕೊನೆ, ಇನ್ನು ಮುಂದೆ ಅವಳಿಗೆ ತೊಂದರೆ ಕೊಟ್ಟರೆ ನಾನಂತೂ ಸುಮ್ಮನಿರಲ್ಲ, ತಿಳ್ಕೊ.
ಅಮ್ಮ ಬೈದದ್ದನ್ನು ಕೇಳಿ ರಮೇಶನಿಗೆ ತುಂಬಾ ಸಿಟ್ಟು ಬರುತ್ತದೆ ಮತ್ತು ಅಲ್ಲಿಂದ ಆಫೀಸ್ಗೆ ಹೋಗುತ್ತಾನೆ. ಅಲ್ಲಿ ಅವನ ಫ್ರೆಂಡ್ ಸ್ವೀಟಿ ಸಿಗುತ್ತಾಳೆ. ಅವಳ ಬಳಿ ಹೀಗೆ ಹೇಳುತ್ತಾನೆ.
ಸ್ವೀಟಿ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಆದರೆ ನನ್ನ ಅಮ್ಮನ ಒತ್ತಾಯದಿಂದ ನಾನು ಒಂದು ಕುಳ್ಳ ಹುಡುಗಿನ ಮದುವೆಯಾಗಿ ನರಕ ಅನುಭವಿಸುತ್ತಿದ್ದೇನೆ. ಅವಳಿಂದ ನನಗೆ ಎಲ್ಲಿಗೂ ಹೋಗಲಿಕ್ಕೆ ಆಗುತ್ತಿಲ್ಲ, ನಾಚಿಕೆಯಾಗುತ್ತಿದೆ.
ರಮೇಶ, ನಾನು ಕೂಡ ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ನಿನ್ನಿಂದ ಅವಳನ್ನು ದೂರ ಮಾಡಿದರೆ ಮಾತ್ರ ನಾವಿಬ್ಬರು ಒಂದಾಗಬಹುದು.
ಹೌದು ಸ್ವೀಟಿ, ನಿನ್ನ ಪ್ರೀತಿ ಪಡೆಯೋಕೆ ನಾನು ಏನು ಬೇಕಾದರೂ ಮಾಡುತ್ತೇನೆ. ಏನು ಮಾಡಬೇಕೆಂದು ಹೇಳು ನೀನು.
ರಮೇಶ, ನೀನು ಅವಳು ಕುಡಿಯುವ ಚಹಾಗೆ ವಿಷ ಸೇರಿಸು. ಆಗ ಅದನ್ನು ಕುಡಿದು ಅವಳು ಸಾಯುತ್ತಾಳೆ. ನಂತರ ಅವಳ ಕಾರ್ಯನ ಬೇಗ ಬೇಗ ಮುಗಿಸಿ ಮನೆಯವರಲ್ಲಿ ಮಾತಾಡಿ ನಾವಿಬ್ಬರು ಮದುವೆಯಾಗೋಣ.
ಮರುದಿನ ಬೆಳಿಗ್ಗೆ ರಮೇಶ ಸೀತಾ ಕುಡಿಯುವ ಚಹಾಗೆ ವಿಷ ಬೆರೆಸಿ ಇಡುತ್ತಾನೆ. ಇದನ್ನ ಕುಡಿದ ಕೂಡಲೇ ಸೀತಾ ಬಿದ್ದು ಸಾಯುತ್ತಾಳೆ. ಆಗ ರಮೇಶ ನಾಟಕ ಮಾಡುತ್ತಾ ಅಲ್ಲಿಗೆ ಬಂದು ಜೋರಾಗಿ ಅಳುತ್ತಾನೆ.
ಅಯ್ಯೋ ದೇವರೇ, ಸೀತಾ ಏನಾಯಿತು ನಿನಗೆ? ಉಸಿರಾಡುತ್ತಿಲ್ಲ ಯಾಕೆ? ಅಮ್ಮ ಅಮ್ಮ ನೋಡಿಲ್ಲಿ, ಸೀತಾ ಉಸಿರಾಡುತ್ತಿಲ್ಲ.
ಆಗ ಅಲ್ಲಿಗೆ ಅವಳ ಅತ್ತೆ ಗೀತಾ ಬರುತ್ತಾಳೆ.
ಅಯ್ಯೋ ಸೊಸೆ, ಏನಾಯಿತು ನಿನಗೆ? ಯಾಕೆ ನಮ್ಮನ್ನೆಲ್ಲ ಬಿಟ್ಟು ಹೋದೆ? ಅಯ್ಯೋ ದೇವರೇ.
ನಂತರ ರಮೇಶ ಸೀತಾಳ ಅಂತ್ಯಕ್ರಿಯೆ ಎಲ್ಲ ಬೇಗ ಬೇಗನೆ ಮುಗಿಸುತ್ತಾನೆ. ಮರುದಿನ ಸ್ವೀಟಿ ರಮೇಶನ ಮನೆಗೆ ಬರುತ್ತಾಳೆ. ಆಗ ರಮೇಶ ಅವಳನ್ನು ಮದುವೆ ಆಗುವ ವಿಷಯ ಅಮ್ಮನ ಬಳಿ ಹೇಳುತ್ತಿರುತ್ತಾನೆ. ಆಗಲೇ ಅಡುಗೆ ಮನೆಯಿಂದ ಏನೋ ಬಿದ್ದ ಸದ್ದು ಕೇಳುತ್ತದೆ. ಆಗ ಎಲ್ಲರೂ ಅಡುಗೆ ಮನೆಗೆ ಹೋಗುತ್ತಾರೆ. ಅಲ್ಲಿ ಅವರ ಮಗಳು ಸೀಮಾ ಇರುತ್ತಾಳೆ.
ಅರೇ ಸೀಮಾ, ಸಕ್ಕರೆ ಡಬ್ಬ ಯಾಕೆ ಎಸೆದದ್ದು?
ಇವತ್ತು ನಾನು ಸಕ್ಕರೆ ಡಬ್ಬಿ ಎಸೆದಿದ್ದೇನೆ. ನಾಳೆಯಿಂದ ಏನೆಲ್ಲ ಎಸೆಯುತ್ತೇನೆಂದು ನನಗೇ ಗೊತ್ತಿಲ್ಲ. ಯಾಕಂದ್ರೆ ನಾನು ಕುಳ್ಳಗೆ ಇದ್ದೀನಲ್ಲ, ಕೈ ಮೇಲಕ್ಕೆ ಎಟಕುವುದಿಲ್ಲ.
ತಂಗಿಯ ಮಾತುಗಳನ್ನು ಕೇಳಿ ರಮೇಶನಿಗೆ ತುಂಬಾನೇ ಭಯವಾಗುತ್ತದೆ.
ಸೀಮಾ, ನೀನು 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 ಹುಷಾರಾಗಿದ್ದಿ ತಾನೆ? ಹೌದು, ನಾನು ಹುಷಾರಾಗಿಯೇ ಇದ್ದೇನೆ. ನನಗೆ ನೀನು ಸ್ವೀಟಿನ ಮದುವೆಯಾಗುವುದು ಸ್ವಲ್ಪನೂ ಇಷ್ಟ ಇಲ್ಲ. ಬೇಗ ಅವಳನ್ನು ಇಲ್ಲಿಂದ ಕಳಿಸು.
ಹೀಗೆ ಹೇಳುತ್ತಿರುವಾಗ ರಮೇಶನ ತಂದೆ ಅಲ್ಲಿಗೆ ಬಂದು ಹೇಳುತ್ತಾರೆ,
ಓ ದೇವರೇ, ಇವರಿಗೆ ಏನಾಗಿದೆ? ನಮ್ಮ ಸೊಸೆ ಸತ್ತು ಕೆಲವೇ ದಿನಗಳಾಗಿವೆ, ಆಗಲೇ ಇನ್ನೊಂದು ಮದುವೆಯ ಬಗ್ಗೆ ಮಾತನಾಡುತ್ತಿದ್ದಾರಲ್ಲ. ಛೇ, ಇದು ಖಂಡಿತ ಸಾಧ್ಯವಿಲ್ಲ.
ಇದನ್ನು ಕೇಳಿ ಅವರಿಬ್ಬರು ಸ್ವಲ್ಪನೂ ಕಾಯದೆ ಮರುದಿನವೇ ದೇವಸ್ಥಾನಕ್ಕೆ ಹೋಗಿ ಮದುವೆಯಾಗಿ ಬರುತ್ತಾರೆ. ಮದುವೆ ದಿನ ಯಾವುದೇ ತೊಂದರೆಯಾಗುವುದಿಲ್ಲ. ಆದರೆ ಮರುದಿನ ಸ್ವೀಟಿ ಅಡುಗೆ ಮನೆಯಲ್ಲಿರುವಾಗ ಅವಳ ಎದುರಿಗೆ ಒಂದು ದೆವ್ವವು ಬಂದು ನಿಲ್ಲುತ್ತದೆ. ಅದು ತುಂಬಾ ಕುಳ್ಳಗೆ ಮತ್ತು ಭಯಾನಕವಾದ ದೇಹವನ್ನು ಹೊಂದಿರುತ್ತದೆ. ಇದನ್ನು ನೋಡಿ ಸ್ವೀಟಿಗೆ ತುಂಬಾನೇ ಭಯವಾಗುತ್ತದೆ ಮತ್ತು ಹೇಳುತ್ತಾಳೆ, ಅಯ್ಯಯ್ಯೋ ಅಯ್ಯಯ್ಯೋ, ನಾನು ಸತ್ತೆ, ಈ ದೆವ್ವ ಹೇಗೆ ಬಂತು ಅಡುಗೆ ಮನೆಗೆ? ಅಯ್ಯಯ್ಯೋ ನಾನು ಸತ್ತೆ, ಈ ಕುಳ್ಳಗಿನ ದೆವ್ವ ಹೇಗೆ ಬಂತು ಅಡುಗೆ ಮನೆಗೆ?
ಹ ಹ ಹ ಹ, ಏನು ನನ್ನನ್ನೇ ಕುಳ್ಳಗೆ ಅಂತಿದ್ದೀಯಾ? ನನ್ನ ಜೀವನವನ್ನೇ ಹಾಳು ಮಾಡಿದ್ದೀಯ ನೀನು. ನನ್ನ ಈ ಸ್ಥಿತಿಗೆ ನೀನೇ ಕಾರಣ.
ಹೀಗೆ ಹೇಳುತ್ತಾ ದೆವ್ವವು ಮಾಯವಾಗಿ ಬಿಡುತ್ತದೆ. ಆಗಲೇ ಸ್ವೀಟಿಯ ಕಿರುಚಾಟಕ್ಕೆ ಮನೆಯವರೆಲ್ಲ ಅಡುಗೆ ಕೋಣೆಗೆ ಬರುತ್ತಾರೆ. ಏನಾಯಿತು ಸೊಸೆ, ಎಲ್ಲಿದೆ ದೆವ್ವ? ಈಗ ತಾನೇ ಇಲ್ಲೇ ಇತ್ತು ಅತ್ತೆ, ನಾನೇ ನೋಡಿದೆ. ಅತ್ತಿಗೆ ಅವರ ಮುಖವನ್ನು ಕನ್ನಡಿಯಲ್ಲಿ ನೋಡಿ ಹೆದರಿದ್ದಾರೆ ಅಷ್ಟೇ.
ಸೀಮಾ, ನೀನು ಯಾಕೆ ಅತ್ತಿಗೆಯನ್ನ ಇಷ್ಟೊಂದು ಚುಡಾಯಿಸ್ತಿದ್ದೀಯಾ?
ಆಗ ಸೀಮಾಳ ದೇಹಕ್ಕೆ ಆ ದೆವ್ವವು ಪುನಃ ಪ್ರವೇಶ ಮಾಡುತ್ತದೆ. ಅವಳು ರಮೇಶನನ್ನು ದೊಡ್ಡ ದೊಡ್ಡ ಕೆಂಪನೆಯ ಕಣ್ಣು ಬಿಟ್ಟು ನೋಡುತ್ತಾಳೆ ಮತ್ತು ಹೇಳುತ್ತಾಳೆ,
ಹೋ, ನಿನ್ನ ಹೆಂಡತಿ ಏನು ಬೇಕಾದರೂ ಮಾಡಬಹುದು ಅಲ್ವಾ? ಯಾಕೆಂದರೆ ಅವಳು ಉದ್ದಗೆ ಮತ್ತು ಸುಂದರವಾಗಿದ್ದಾಳೆ. ಅವಳ ಪರವಾಗಿ ಮಾತನಾಡೋದನ್ನ ಮೊದಲು ನಿಲ್ಲಿಸು. ಅರೆ, ಏನು ಮಾತನಾಡುತ್ತಿದ್ದೀಯ ಮಗಳೇ? ಇದೆಲ್ಲ ಸರಿಯಲ್ಲ.
ನಂತರ ಮರುದಿನ ರಾತ್ರಿ ಕೋಣೆಯಲ್ಲಿ ಆ ದೆವ್ವ ಸ್ವೀಟಿಯ ಎದುರು ಬಂದು ನಿಲ್ಲುತ್ತದೆ.
ಓ ದೇವರೇ, ನನ್ನ ಜೊತೆ ಇದು ಏನು ನಡೆಯುತ್ತಿದೆ? ಮೊದಲು ಇಲ್ಲಿಂದ ಹೊರಗೆ ಹೋಗಬೇಕು. ಈ ದೆವ್ವ ನನ್ನನ್ನು ತುಂಬಾ ಸಿಟ್ಟಿನಿಂದ ನೋಡುತ್ತಿದೆ.
ಹೇ, ನಿನಗೆ ನನ್ನ ಜಾಗ ಬೇಕು ಅಲ್ವಾ? ಚಿಂತೆ ಮಾಡಬೇಡ, ನಿನ್ನನ್ನು ನನ್ನ ಜಾಗಕ್ಕೆ ಕರೆತರುತ್ತೇನೆ. ತಡಿ, ಆದಷ್ಟು ಬೇಗನೆ ನಿನಗೆ ಮೇಲಕ್ಕೆ ಟಿಕೆಟ್ ರೆಡಿ ಮಾಡುತ್ತೇನೆ. ಹ ಹ ಹ ಹ.
ಹೀಗೆ ಹೇಳಿ ದೆವ್ವವು ಮಾಯವಾಗುತ್ತದೆ. ಆಗ ಅಲ್ಲಿಗೆ ರಮೇಶ ಬರುತ್ತಾನೆ. ಅವನ ಬಳಿ ಎಲ್ಲವೂ ಹೇಳುತ್ತಾಳೆ.
ಅರೆ, ಏನಿದು ಸ್ವೀಟಿ, ನಾನು ಯಾವತ್ತೂ ಆ ದೆವ್ವ ನೋಡಲೇ ಇಲ್ಲ. ನಿನ್ನ ಮನಸ್ಸು ಸರಿಯಿಲ್ಲ ಅನಿಸುತ್ತದೆ. ರೆಸ್ಟ್ ಮಾಡು, ತುಂಬಾ ತಡವಾಗಿದೆ. ನಾನೂ ಹೋಗಿ ಮಲಗುತ್ತೇನೆ.
ಒಂದು ದಿನ ರಾತ್ರಿ ಗೀತಾ ನೀರು ಕುಡಿಯಲು ಅಡುಗೆ ಕೋಣೆಗೆ ಬರುತ್ತಾಳೆ. ಆಗ ಅಲ್ಲಿ ಒಂದು ಕುಳ್ಳ ದೆವ್ವ ಪಾತ್ರೆಯನ್ನು ತೊಳೆಯುತ್ತಿರುತ್ತದೆ. ಇದನ್ನು ನೋಡಿ ಗೀತಾ ಜೋರಾಗಿ ಕಿರುಚುತ್ತಾಳೆ ಮತ್ತು, ಅಯ್ಯೋ, ನಾನು ಸತ್ತೆ ಸತ್ತೆ, ಈ ಮನೆಯಲ್ಲಿ ನಿಜವಾಗಿಯೂ ಕುಳ್ಳ ದೆವ್ವ ಇದೆ.
ಇದನ್ನು ಕೇಳಿ ದೆವ್ವವು ಜೋರಾಗಿ ನಗುತ್ತದೆ ಮತ್ತು ಅಲ್ಲಿಯೇ ಮಾಯವಾಗಿ ಬಿಡುತ್ತದೆ. ಇತ್ತ ಸ್ವೀಟಿಗೆ ಕೆಟ್ಟ ಕನಸು ಬೀಳುತ್ತದೆ. ಅವಳು ಭಯದಿಂದ ಎದ್ದು ನೋಡುತ್ತಾಳೆ. ಆಗ ಅವಳ ಎದುರುಗಡೆ ಆ ದೆವ್ವವು ನಿಂತಿರುತ್ತದೆ. ಆಗ ಅವಳು ರಮೇಶನನ್ನು ಎಬ್ಬಿಸುತ್ತಾಳೆ.
ರಮೇಶ್, ರಮೇಶ್, ಏಳು, ಇಲ್ಲಿ ನೋಡು, ಆ ದೆವ್ವ ಬಂದಿದೆ. ಇವಳು ಸೀತಾ ತರನೇ ಕುಳ್ಳಗೆ ಇದ್ದಾಳೆ. ಇವಳು ಸೀತಾನೇ ಅಂತ ಅನಿಸುತ್ತಿದೆ ನೋಡು ರಮೇಶ್, ಅಯ್ಯೋ.
ಸೊಸೆಯ ಕಿರುಚಾಟ ಕೇಳಿ ಮನೆಯವರೆಲ್ಲರೂ ಅವರ ಕೋಣೆಗೆ ಬರುತ್ತಾರೆ. ಆಗ ಆ ದೆವ್ವ ಹೇಳುತ್ತದೆ,
ಈಗ ಎಲ್ಲರ ಎದುರಿಗೆ ಸತ್ಯ ಒಪ್ಪಿಕೊಳ್ಳಿ. ನೀವಿಬ್ಬರು ಸೇರಿ ನನ್ನ ಜೀವನವೇ ಹಾಳು ಮಾಡಿದ್ದೀರಿ. ಯಾಕೆ ರಮೇಶ್, ಕುಳ್ಳಗಿನ ಜನರಿಗೆ ಹೃದಯ ಇರೋದಿಲ್ವಾ? ನಿಮ್ಮಂಥವರಿಂದ ಈ ಜಗತ್ತಿನಲ್ಲಿರುವ ಕುಳ್ಳಗಿನ ಜನರು ಎಷ್ಟು ದುಃಖ ಅನುಭವಿಸುತ್ತಿದ್ದಾರೆ ಗೊತ್ತಾ? ಅತ್ತೆ, ನಿಮ್ಮ ಮಗನಿಗೆ ಇಷ್ಟ ಇಲ್ಲದಿದ್ದರೆ ನೀವು ಯಾಕೆ ನನ್ನ ಜೊತೆ ಮದುವೆ ಮಾಡಿಸಿದ್ದೀರಿ? ನಾನು ಕುಳ್ಳಗೆ ಇದ್ದ ಕಾರಣಕ್ಕೆ ನನಗೆ ವಿಷ ಕೊಟ್ಟು ಸಾಯಿಸಿಬಿಟ್ರು.
ಅರೆ, ಏನು ಹೇಳುತ್ತಿದ್ದೀಯ ನೀನು? ನೀನು ನಮ್ಮ ಸೊಸೆಯೇ?
ಏನು, ರಮೇಶ ನಿನ್ನನ್ನು ವಿಷ ಕೊಟ್ಟು ಸಾಯಿಸಿಬಿಟ್ಟನ? ಅಯ್ಯೋ ದೇವರೇ, ಏನು ಮಾಡಿಬಿಟ್ಟೆ ರಮೇಶ, ಏನು ಮಾಡಿಬಿಟ್ಟೆ ನೀನು? ಅಯ್ಯೋ ದೇವರೇ, ನನ್ನನ್ನು ಕ್ಷಮಿಸಿಬಿಡಿ ಅಪ್ಪ, ನನ್ನನ್ನು ಕ್ಷಮಿಸಿಬಿಡಿ. ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ.
ಹೇ ರಾಕ್ಷಸನೇ, ನಿನ್ನನ್ನು ನಾವು ಕ್ಷಮಿಸೋದಿಲ್ಲ. ಅದೆಲ್ಲ ನಮ್ಮ ಸೊಸೆಗೆ ಬಿಟ್ಟದ್ದು, ಅವಳು ಕ್ಷಮಿಸಬೇಕು.
ನಾನು ಇವರಿಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ. ಸ್ವೀಟಿ, ನೀನು ಸಹ ಇದೇ ಪರಿಸ್ಥಿತಿಯಲ್ಲಿರಬೇಕು. ಅವನು ನನ್ನವನು. ಹ ಹ ಹ ಹ.
ಅಯ್ಯೋ ಬೇಡ ಬೇಡ, ನನ್ನನ್ನು ಕೊಲ್ಲಬೇಡ. ನಿನಗೆ ವಿಷ ಕೊಟ್ಟದ್ದು ರಮೇಶ ಅಲ್ವಾ? ಮತ್ತೆ ನನ್ನನ್ನು ಯಾಕೆ ಸಾಯಿಸುತ್ತೀಯ?
ಆ ಸಮಯದಲ್ಲಿಯೇ ರಮೇಶನ ತಂಗಿ ಪೊಲೀಸರಿಗೆ ಫೋನ್ ಮಾಡುತ್ತಾಳೆ ಮತ್ತು ಪೊಲೀಸರು ಲೀಲಾ ಮನೆಗೆ ಬಂದು ರಮೇಶ ಮತ್ತು ಸ್ವೀಟಿಯನ್ನು ಅರೆಸ್ಟ್ ಮಾಡುತ್ತಾರೆ. ಅನಂತರ ಸೀತಾಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ.